ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ ಅನ್ನೋ ರೀತಿಯೊಳಗೆ ನಡ್ಕೋತಾರೆ. ಇದ್ರ ಬಗ್ಗೆ ಹೇಳೋದಾದ್ರೆ,
ಇದು ಒಳ್ಳೆಯದಲ್ಲ. ಮೊದಲ ಮನೆ ಗೆದ್ದು ಮಾರು ಗೆಲ್ಲಬೇಕು ಅಂತ ಗಾದೆ ಮಾತಿದೆ. ಅದಕ್ಕೆ ನಮ್ಮ ಜನರೇ ದುಃಖದಲ್ಲಿದ್ದಾಗ ಅವ್ರ ದುಃಖವನ್ನು, ಅವ್ರ ಕಣ್ಣೀರನ್ನು ಒರೆಸ್ಬೇಕಾಗಿರುವಂಥದ್ದು ಸರ್ಕಾರದ ಆದ್ಯ ಕರ್ತವ್ಯ. ಅದರರ್ಥ ಬೇರೆಯವ್ರ ಕಣ್ಣೀರು ಒರೆಸಬಾರ್ದು ಅಂತ ಹಿಂಗೇನಲ್ಲ. ಬೇರೆಯವ್ರ ಕಡೆ ನಾವು ನೋಡೋಣ, ಆದರೆ ಮೊದಲು ನಮ್ಮ ಸಮೀಪದಲ್ಲಿರುವಂತಹ, ನಮ್ಮ ಆಡಳಿತದ ಒಳಗಡೆ ಬರುವಂತಹ ಜನರನ್ನು ನಾವು ಅವರ ಕಷ್ಟವನ್ನು, ನೋವನ್ನು ನಿವಾರಿಸಿ ಆ ನಂತರ ನೆರೆ ರಾಜ್ಯಗಳಿಗೂ ಕೂಡ ನಮ್ಮ ಸಹಾಯ ಹಸ್ತವನ್ನು ನಾವು ಚಾಚಲಿಕ್ಕೆ ಏನು ತೊಂದರೆ ಇರೋದಿಲ್ಲ. ಅದಕ್ಕಾಗಿ ಮೊದಲು ನಾವು ನಮ್ಮ ರಾಜ್ಯದ ಜನರನ್ನು ಗಮನಿಸಬೇಕು ಅನ್ನುವಂತಹ ಕರೆಯನ್ನು ನಾವು ಸರ್ಕಾರಕ್ಕೆ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀವಿ.
ಅಲ್ಲ, ಈಗ ಯಾವುದೋ ಒಬ್ಬ ಅಥವಾ ಹೈಕಮಾಂಡ್ ಏನಾದರೂ ಇವ್ರಿಗೆ ಕ್ಲಾಸ್ ತೊಗೊಂಡ್ರೆ ಅವ್ರು ಮಾಡ್ತಾರ, ಹೆಂಗೆ ಅನಿಸ್ತಾ ಇದೆ ಸರ್? ಕೇರಳ ಸಿ ಎಂ ಹೇಳಿದಕ್ಕಲೇ ಇಷ್ಟು ಸೀರಿಯಸ್ ಆಗ್ತಾ ಇದ್ದಾರೆ ಅವರು. ನಮ್ಮ ಜ ಇಲ್ಲಿರುವಂಥ ನಮ್ಮ ಜನರ ಕಷ್ಟ ಇದು ಮಾಡ್ತಾರೆ.
ಜನರ ಹಿತಾಸಕ್ತಿಗಳನ್ನು
ಪ್ರತಿಯೊಂದು ಪಕ್ಷಕ್ಕೆ ಅದರದೇ ಆಗಿರುವಂಥ ಒಂದು ಸಿದ್ಧಾಂತ, ವ್ಯವಸ್ಥೆ ಇರ್ತದೆ. ರಾಷ್ಟ್ರ ನಾಯಕರ ಹಿಡಿತದಲ್ಲಿ ಒಮ್ಮೊಮ್ಮೆ ಅವ್ರ ನಿಯಂತ್ರಣದಲ್ಲೂ ಕೂಡ ಸ್ಥಳೀಯ ಪಕ್ಷಗಳ ಕೆಲಸ ಮಾಡ್ತಾ ಇರ್ತವೆ. ಆ ಹಿನ್ನೆಲೆಯಲ್ಲಿ ಒಮ್ಮೊಮ್ಮೆ ಆಗ್ತಾ ಇರ್ತದೆ. ಆದರೆ ರಾಷ್ಟ್ರ ನಾಯಕರು ಹೇಳಿದರು ಅಂದ ತಕ್ಷಣ ನಮ್ಮವರನ್ನು ಕಡೆಗಣಿಸಬೇಕು ಅಂತ ಏನು ಅರ್ಥ ಅಲ್ಲ. ಇಲ್ಲಿಯ ಪರಿಸ್ಥಿತಿಯನ್ನು ರಾಷ್ಟ್ರ ನಾಯಕರ ಗಮನಕ್ಕೆ ತೊಗೊಂಡು ಬಂದು ಅವರಿಗೆ ಕನ್ವಿನ್ಸ್ ಮಾಡಿ, ಮನವರಿಕೆ ಮಾಡಿ ಮೊದಲು ನಮ್ಮದನ್ನು ನಾವು ಸರಿಪಡಿಸಿಕೊಳ್ಳುವಂಥ ಪ್ರಯತ್ನವನ್ನು ಸ್ಥಳೀಯ ಪಕ್ಷಗಳು ಆ ದಿಶೆಯಲ್ಲಿ ಕೆಲಸವನ್ನು ಮಾಡಬೇಕು, ಹೆಜ್ಜೆ ಹಾಕಬೇಕು. ಇದು ಒಳ್ಳೆಯ ಬೆಳವಣಿಗೆ ಅಲ್ಲ ನಮ್ಮ ದೃಷ್ಟಿಯಲ್ಲಿ.
ಓಲೈಕೆ ಓಲೈಕೆ ರಾಜಕಾರಣ ಅಂತ,
ಕುರ್ಚಿ ಬಡಿದಾಟದಲ್ಲಿನೇ ಕಾಲ ಕಳೆಯುವಂಥದ್ದು.
ಹಾಂ,
ಓಲೈಕೆ ಒಬ್ಬ ಹಿತಾಸಕ್ತಿ ಕಾಪಾಡೋದು, ಓಲೈಕೆ ರಾಜಕಾರಣ ಅಂತ.
ಅದು ಸರಿಯಲ್ಲ, ಹೀಗೆ ಮಾಡಬಾರ್ದು. ಅಲ್ಲ, ಇರಲಿ, ಪ್ರತಿಯೊಂದು ಪಕ್ಷದಲ್ಲಿ ಅವರವ್ರನ್ನ ಹಿರಿಯ ನಾಯಕರನ್ನು ಗೌರವಿಸೋದು, ಅವರ ಆದೇಶವನ್ನು ಪಾಲಿಸೋದು ನಡ್ಕೊಂಡು ಬರ್ತಿರ್ತದೆ. ಆದ್ರೆ ಹಾಗಂತ ಹೇಳಿ ನಮ್ಮ ಮುಂದಿರುವಂತಹ ಸಮಸ್ಯೆಗಳನ್ನು ಕಡೆಗಣಿಸೋದು ಕೂಡ ಅದು ನಮ್ಮ ಜನರಿಗೆ ಮಾಡುವಂಥ ಅನ್ಯಾಯ ಆಗ್ತದೆ. ಹಂಗಾಗಬಾರ್ದು. ಅಂದರೆ ಅವರಿಗೆ ಇರುವಂಥ ಪರಿಸ್ಥಿತಿಯನ್ನು ಕನ್ವಿನ್ಸ್ ಮಾಡಿ ಇಲ್ಲಿ ಜನರಿಗೆ ವ್ಯವಸ್ಥೆ ಮಾಡಬೇಕು ಅಂತ ನಾವು ಹೇಳಲಿಕ್ಕೆ ಬಯಸ್ತೀವಿ.
ಸ್ವಾಮೀಜಿ, ಇನ್ನೊಂದು ಈಗ
ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ ಅನ್ನೋ ರೀತಿಯೊಳಗೆ ನಡ್ಕೋತಾರೆ. ಇದ್ರ ಬಗ್ಗೆ ಹೇಳೋದಾದ್ರೆ,
ಇದು ಒಳ್ಳೆಯದಲ್ಲ. ಮೊದಲ ಮನೆ ಗೆದ್ದು ಮಾರು ಗೆಲ್ಲಬೇಕು ಅಂತ ಗಾದೆ ಮಾತಿದೆ. ಅದಕ್ಕೆ ನಮ್ಮ ಜನರೇ ದುಃಖದಲ್ಲಿದ್ದಾಗ ಅವ್ರ ದುಃಖವನ್ನು, ಅವ್ರ ಕಣ್ಣೀರನ್ನು ಒರೆಸ್ಬೇಕಾಗಿರುವಂಥದ್ದು ಸರ್ಕಾರದ ಆದ್ಯ ಕರ್ತವ್ಯ.
ಅದರರ್ಥ ಬೇರೆಯವ್ರ ಕಣ್ಣೀರು ಒರೆಸಬಾರ್ದು ಅಂತ ಹಿಂಗೇನಲ್ಲ. ಬೇರೆಯವ್ರ ಕಡೆ ನಾವು ನೋಡೋಣ, ಆದರೆ ಮೊದಲು ನಮ್ಮ ಸಮೀಪದಲ್ಲಿರುವಂತಹ, ನಮ್ಮ ಆಡಳಿತದ ಒಳಗಡೆ ಬರುವಂತಹ ಜನರನ್ನು ನಾವು ಅವರ ಕಷ್ಟವನ್ನು, ನೋವನ್ನು ನಿವಾರಿಸಿ ಆ ನಂತರ ನೆರೆ ರಾಜ್ಯಗಳಿಗೂ ಕೂಡ ನಮ್ಮ ಸಹಾಯ ಹಸ್ತವನ್ನು ನಾವು ಚಾಚಲಿಕ್ಕೆ ಏನು ತೊಂದರೆ ಇರೋದಿಲ್ಲ. ಅದಕ್ಕಾಗಿ ಮೊದಲು ನಾವು ನಮ್ಮ ರಾಜ್ಯದ ಜನರನ್ನು ಗಮನಿಸಬೇಕು ಅನ್ನುವಂತಹ ಕರೆಯನ್ನು ನಾವು ಸರ್ಕಾರಕ್ಕೆ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇವೆ.
ಅಲ್ಲ, ಈಗ ಯಾವುದೋ ಒಬ್ಬ ಅಥವಾ ಹೈಕಮಾಂಡ್ ಏನಾದರೂ ಇವ್ರಿಗೆ ಕ್ಲಾಸ್ ತೊಗೊಂಡ್ರೆ ಅವ್ರು ಮಾಡ್ತಾರ, ಹೆಂಗೆ ಅನಿಸ್ತಾ ಇದೆ ಸರ್? ಕೇರಳ ಸಿ ಎಂ ಹೇಳಿದಕ್ಕಲೇ ಇಷ್ಟು ಸೀರಿಯಸ್ ಆಗ್ತಾ ಇದ್ದಾರೆ ಅವರು. ನಮ್ಮ ಜ ಇಲ್ಲಿರುವಂಥ ನಮ್ಮ ಜನರ ಕಷ್ಟ ಇದು ಮಾಡ್ತಾರೆ.
ಜನರ ಹಿತಾಸಕ್ತಿಗಳನ್ನು
ಪ್ರತಿಯೊಂದು ಪಕ್ಷಕ್ಕೆ ಅದರದೇ ಆಗಿರುವಂಥ ಒಂದು ಸಿದ್ಧಾಂತ, ವ್ಯವಸ್ಥೆ ಇರ್ತದೆ. ರಾಷ್ಟ್ರ ನಾಯಕರ ಹಿಡಿತದಲ್ಲಿ ಒಮ್ಮೊಮ್ಮೆ ಅವ್ರ ನಿಯಂತ್ರಣದಲ್ಲೂ ಕೂಡ ಸ್ಥಳೀಯ ಪಕ್ಷಗಳ ಕೆಲಸ ಮಾಡ್ತಾ ಇರ್ತವೆ. ಆ ಹಿನ್ನೆಲೆಯಲ್ಲಿ ಒಮ್ಮೊಮ್ಮೆ ಆಗ್ತಾ ಇರ್ತದೆ. ಆದರೆ ರಾಷ್ಟ್ರ ನಾಯಕರು ಹೇಳಿದರು ಅಂದ ತಕ್ಷಣ ನಮ್ಮವರನ್ನು ಕಡೆಗಣಿಸಬೇಕು ಅಂತ ಏನು ಅರ್ಥ ಅಲ್ಲ. ಇಲ್ಲಿಯ ಪರಿಸ್ಥಿತಿಯನ್ನು ರಾಷ್ಟ್ರ ನಾಯಕರ ಗಮನಕ್ಕೆ ತೊಗೊಂಡು ಬಂದು ಅವರಿಗೆ ಕನ್ವಿನ್ಸ್ ಮಾಡಿ, ಮನವರಿಕೆ ಮಾಡಿ ಮೊದಲು ನಮ್ಮದನ್ನು ನಾವು ಸರಿಪಡಿಸಿಕೊಳ್ಳುವಂಥ ಪ್ರಯತ್ನವನ್ನು ಸ್ಥಳೀಯ ಪಕ್ಷಗಳು ಆ ದಿಶೆಯಲ್ಲಿ ಕೆಲಸವನ್ನು ಮಾಡಬೇಕು, ಹೆಜ್ಜೆ ಹಾಕಬೇಕು. ಇದು ಒಳ್ಳೆಯ ಬೆಳವಣಿಗೆ ಅಲ್ಲ ನಮ್ಮ ದೃಷ್ಟಿಯಲ್ಲಿ.
ಓಲೈಕೆ ಓಲೈಕೆ ರಾಜಕಾರಣ ಅಂತ,
ಕುರ್ಚಿ ಬಡಿದಾಟದಲ್ಲಿನೇ ಕಾಲ ಕಳೆಯುವಂಥದ್ದು.
ಹಾಂ,
ಓಲೈಕೆ ಒಬ್ಬ ಹಿತಾಸಕ್ತಿ ಕಾಪಾಡೋದು, ಓಲೈಕೆ ರಾಜಕಾರಣ ಅಂತ.
ಅದು ಸರಿಯಲ್ಲ, ಹೀಗೆ ಮಾಡಬಾರ್ದು. ಅಲ್ಲ, ಇರಲಿ, ಪ್ರತಿಯೊಂದು ಪಕ್ಷದಲ್ಲಿ ಅವರವ್ರನ್ನ ಹಿರಿಯ ನಾಯಕರನ್ನು ಗೌರವಿಸೋದು, ಅವರ ಆದೇಶವನ್ನು ಪಾಲಿಸೋದು ನಡ್ಕೊಂಡು ಬರ್ತಿರ್ತದೆ. ಆದ್ರೆ ಹಾಗಂತ ಹೇಳಿ ನಮ್ಮ ಮುಂದಿರುವಂತಹ ಸಮಸ್ಯೆಗಳನ್ನು ಕಡೆಗಣಿಸೋದು ಕೂಡ ಅದು ನಮ್ಮ ಜನರಿಗೆ ಮಾಡುವಂಥ ಅನ್ಯಾಯ ಆಗ್ತದೆ. ಹಂಗಾಗಬಾರ್ದು. ಅಂದರೆ ಅವರಿಗೆ ಇರುವಂಥ ಪರಿಸ್ಥಿತಿಯನ್ನು ಕನ್ವಿನ್ಸ್ ಮಾಡಿ ಇಲ್ಲಿ ಜನರಿಗೆ ವ್ಯವಸ್ಥೆ ಮಾಡಬೇಕು ಅಂತ ನಾವು ಹೇಳಲಿಕ್ಕೆ ಬಯಸ್ತೀವಿ.
ಇನ್ನೊಂದು ಈಗ.